ಕಾರುಣ್ಯ ಆಶ್ರಮಕ್ಕೆ ಸ್ವಂತ ಜಾಗ ಹಾಗೂ ಅನುದಾನ ಸಿಗಲಿ ಎನ್ನುವ ಬೇಡಿಕೆಯೊಂದಿಗೆ ಸುಮಾರು ಇಪ್ಪತ್ತೈದು ದಿನಗಳ ಕಾಲ ಯಾತ್ರೆ ಮಾಡಿ ಕಾರುಣ್ಯ ಕುಟುಂಬಕ್ಕೆ ಆಗಮಿಸಿದ್ದಾನ್ ಮಹಾದೇವಿ ಹಿರೇಮಠ ಅವರನ್ನು ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯಸ್ವಾಮಿ ಹಿರೇಮಠ ದಂಪತಿಗಳು ಪಾದಪೂಜೆ ಮಾಡುವ ಮೂಲಕ ಗೌರವಿಸಿ ಸನ್ಮಾನಿಸಿದರು. ಇದೇ ವೇಳೆ ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರದ ಅಧ್ಯಕ್ಷರಾದ ರೆಹಮಾನ್ ಸಾಬ್ ಕೋಳೂರು ಹಾಗೂ ಸರ್ವ ಸದಸ್ಯರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ರಿಪೋರ್ಟರ್ ಭೀಮ್ಸೇನ್ ರಾವ್ ಕುಲಕರ್ಣಿ, ಉಪಾಧ್ಯಕ್ಷರು, ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಮತ್ತು GM News Kushtagi.
ಆ ಅಮ್ಮನವರ ಆಶೀರ್ವಾದವನ್ನು ಸ್ವೀಕಾರ ಮಾಡಲಾಗ್ತದೆ. ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲರೂ ಕೂಡ ಭಾಗಿಯಾಗಬೇಕು.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರನಿಗೆ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರನಿಗೆ, ಬಾಲೆಗೊಲೆದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಶರಣು ಜನಕ್ಕೆ ವರವನಿತ್ತ ಪರಮ ಪಾರ್ವತಿ ಅರಸಗೆ, ಶರಣು ಜನಕ್ಕೆ ವರವನಿತ್ತ ಪರಮ ಪಾರ್ವತಿ ಅರಸಗೆ, ಧರೆಯೊಳಧಿಕವಾದ ಧರೆಯೊಳಧಿಕವಾದ ಸಿದ್ಧ ಪರ್ವತದ ಬಗಳಾಂಬೆಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಹರ ಓಂ. ಯಜ್ಞೇನ ಯಜ್ಞಮೇಜಂತು ಪ್ರಥಮಾಣ್ಯಂ ನಾದೇಕಂ ಸಂತು ದೇವಾನಾಂ ಸಜಂತ್ರತ್ವ ಪೂರ್ವೇ ಸಾಧ್ಯ ಸಂತು ದೇವಾನಾಂ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತ್ರಯ ಸಂತಾಪ್ತಂ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ರಮಾದಿ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜಯ. ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಶಿವಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಇರುತ್ತೆ. ಉಮಾದೇವಿ ಮೇಡಮ್ ಒಂದು ಆಶೀರ್ವಾದ ಸಹಿತ ಎಲ್ಲರೂ ಪಡೆದುಕೊಳ್ಳೋಕೆ ನಾನು ಕೇಳ್ಕೊತಾ ಇದ್ದೇನೆ. ಕಾರುಣ್ಯ ಆಶ್ರಮದ ಮಾತೆಯರಾದಂಥ ಉಮಾದೇವಿಯವರು ಒಂದು ಆಶೀರ್ವಾದ ಪಡೆದುಕೊಂಡು ತಾವೆಲ್ಲರೂ ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್. ಸರಿ ಸರಿ, ಆ, ನಮ್ಮ ಚನ್ನಬಸಯ್ಯ ಸ್ವಾಮಿಯವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಇಂದು ಈ ವೇದಿಕೆಯಲ್ಲಿ ನಮ್ಮ ಮಾತೋಶ್ರೀಗಳು ತಮ್ಮ ಮಗನ ಇಡೀ ಜೀವನವನ್ನೇ ಈ ಕಾರುಣ್ಯ ಕುಟುಂಬದ ಸೇವೆಗಾಗಿ ಮೀಸಲಿಟ್ಟಿರುವಂಥ
ಜಿ ಬಿ ಖಾಲಿ ಆಗ್ಲಕ್ಕೆ ಬಂತು ನಾವು.
ಹಲವಾರು ಕ್ಷೇತ್ರಗಳಿಗೆ ದರ್ಶನವನ್ನು ಪಡೆದು ಕಾರುಣ್ಯಾಶ್ರಮದ ಏಳಿಗೆಗೆ ಸದಾ ಪ್ರಾರ್ಥನೆಯನ್ನು ಮಾಡಿ ನಮಗೆ ಹರಸಿ ಹಾರೈಸಿ ಆಶೀರ್ವದಿಸುವಂಥ ಶ್ರೀಮತಿ ಉಮಾದೇವಿ ಅಮ್ಮನವರಿಗೆ ಪ್ರಥಮವಾಗಿ ನಾನು ಈಗಾಗಲೇ ವೇದಿಕೆಯಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದೀನಿ.
ಖಾಲಿ ಖಾಲಿ ಆಗ್ಲಕ್ಕೆ ಬಂತೀನಿ. ಎರಡು ನೂರು ಎಮ್ ಬಿ ಅದ, ಬಂದ್ ಮಾಡ್ತೀನಿ.